ಶ್ರೀನಗರ ಆ ಘಟನೆ ನಡಿಯಕ್ಕೆ ಆ್ಯಕ್ಚುಲಿ ನಮ್ದು ಪ್ಲಾನಿಂಗಲ್ಲಿ ಇರಲಿಲ್ಲ ಶ್ರೀನಗರ ಅನ್ನೋದು ನಾವು ಇಲ್ಲಿಂದ ಆ ಸಾಂಗ್ನ ಪ್ಲಾನ್ ಮಾಡಿದಾಗ ಲೇ ಲಡಾಖ್ ಹೋಗ್ಬೇಕು ಅಂದ್ರೆ ಒಂದು ಐದಾರು ಜಾಗಗಳನ್ನ ಇದು ಮಾಡಿದ್ವಿ ಒಂದು ರಾಜಸ್ಥಾನ್ ಜೈಪುರೋ ಇನ್ನೊಂದು ಬಂದು ಆ ಮಹಲು ಅಲ್ಲಿಂದ ಲೇಹ ಲಡಾಖ್ ಹೋಗ್ಬೇಕಂತ ಈ ಎರಡರದು ಶೂಟಿಂಗ್ ಮುಗಿಸ್ಕೊಂಡ್ವಿ ಮುಗಿಸ್ಕೊಂಡಾದ್ಮೇಲೆ ಡೆಲ್ಲಿಗೆ ಬಂದು ಇಳಿತೀವಿ ಬ ನೈಟು ನೈಟ್ ಅಲ್ಲೇ ಇದ್ದು ವೆಯ್ಟ್ ಮಾಡಿ ಅರ್ಲಿ ಮಾರ್ನಿಂಗ್ ಏಯ್ಟ್ ಏಯ್ಟ್ ತರ್ಟಿ ಫ್ಲೈಟ್ ಸರಿ ಅಂತ ಅಂದ್ಬಿಟ್ಟು ಲೇಟ್ ಹೋಗುತ್ತೆ ಅವಾಗ ಧ್ರುವ ಇನ್ನೇನು ಫ್ಲೈಟ್ ಮಿಸ್ ಆಗುವಂಥದ್ದು ಒಂದು ಸಿಚುವೇಶನ್ ನಾವು ಕೂತಿರೋ ಜಾಗದಲ್ಲೇ ಇನ್ನೂ ಒನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು ಆಗಂದಾಗ ಇಲ್ಲ ಇನ್ನು ಹಂಗಿದ್ರು ಒನ್ ಅವರ್ ಲೇಟ್ ಆಗ್ತಾ ಇದೆ ಎಲ್ಲ ನಮ್ಮೀರೋ ಗೇಟಲ್ಲಿ ವೇಟ್ ಮಾಡ್ತಿದ್ರೆ ಅವ್ರನ್ನ ಕರೆಸ್ಬೇಕಂತನ್ಬಿಟ್ಟು ಎಲ್ಲರೂ ನಮ್ಮದೆಲ್ಲ ಟೀಮೆಲ್ಲ ಟೀಮ್ ಎಲ್ಲ ನಾವು ಕೇಳ್ಕೊಂಡಾಗ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿಸಿ ಪುನಃ ಡೋರ್ ಎಲ್ಲ ಕ್ಲೋಸ್ ಆಗಿತ್ತು ಇದ್ರದ್ದು ಫ್ಲೈಟ್ ಸರಿ ಅಂತ ಅಂದ್ಬಿಟ್ಟು ಇವರು ಮತ್ತೆ ಮುತ್ತು ಇಬ್ರು ಬಂದ್ರು ಒನ್ ಅವರ್ ಲೇಟು ಆದ್ರೂನು ಒಳಗಡೆ ಬಂದು ನಾನು ಫಸ್ಟ್ ನಾನು ಇಷ್ಟ ದಿನದಲ್ಲಿ ಓಡಾಡಿರೋದ್ರಲ್ಲಿ ಅಷ್ಟು ಲೇಟ್ ಆದ್ರೂನು ಒಳಗಡೆ ಕರೆಸ್ಕೊಂಡಿದ್ದು ಬಂದು ನಾನ್ ವೆಜ್ ರೆಸ್ಟೋರೆಂಟ್ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡಬೇಕಾ ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಒಳಗಡೆ ಕುಂದ್ಕೊಂಡ್ವಿ ಟೇಕ್ ಆಫ್ ಆಗುತ್ತೆ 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 ಅಂತ ಕಾದ್ವಿ ಒನ್ ಅವರ್ ಆಗಲಿಲ್ಲ ಅದಾದಮೇಲೆ ಫ್ಲೈಟ್ ಹೊರಡ್ತಾ ಇಲ್ಲ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು ಸರಿ ನಮ್ದು ಎರಡೇ ದಿನದ ಶೂಟ್ ಆಗಿದ್ದಿದ್ದು ಇನ್ನೂ ನಾಲ್ಕು ದಿನದ ಶೂಟ್ ಬ್ಯಾಲೆನ್ಸ್ ಇತ್ತು ಎಲ್ಲಿ ಹೋಗೋದು ಯಾಕೆಂದ್ರೆ ಅಲ್ಲಿ ಆ ಅಂತಲೇ ಅಂತಾನೆ ಹೋಗಿರುವಂಥದ್ದು ಸರಿ ಅಂತ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಪ್ರೊಡ್ಯೂಸರ್ಗೆ ಹೇಳಿದ್ವಿ ಈಗ ಎಲ್ಲ ನಮ್ಮ ಟೀಮ್ ಎಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಕಾಶ್ಮೀರ್ ಅಂತ ಅಂದ್ಬಿಟ್ಟು ಅಲ್ಲೇ ಡಿಸೈಡ್ ಮಾಡ್ಕೊಂಡ್ವಿ ನಮ್ಗೆ ಏನು ಫ್ಲೈಟ್ ಕ್ಯಾನ್ಸಲ್ ಆಗಿತ್ತು ಅವ್ರೇನು ಮಾಡಿದ್ರು ನಮಗೆ ಸಾಯಂಕಾಲ ನಾಲ್ಕೂವರೆ ನಾಲ್ಕು ಮೂವತ್ತಕ್ಕೆ ಒಂದು ಫ್ಲೈಟ್ ಮತ್ತೆ ಸಿಕ್ಸ್ ಫೈವ್ಗೆ ಒಂದು ಫ್ಲೈಟ್ ಇತ್ತು ಅದರಲ್ಲಿ ಒಂದು ಫ್ಲೈಟ್ ಅಲ್ಲಿ ಹದಿನಾಲ್ಕು ಜನ ಇನ್ನೊಂದು ಫ್ಲೈಟಲ್ಲಿ ಹದಿನಾರು ಜನ ಒಟ್ಟು ಮೂವತ್ತು ಜನ ಹೋಗಿದ್ದು ಫೋರ್ ತರ್ಟಿ ಗೆ ಒಂದಷ್ಟು ಜನ ಹೊರಟರು ನಾವು ಸಿಕ್ಸ್ ತರ್ಟಿ ಫ್ಲೈಟಲ್ಲಿ ನಾನು ಧ್ರುವ ಎಲ್ಲರೂ ಒಂದು ಸಿಕ್ಸ್ ತರ್ಟಿ ಫ್ಲೈಟಲ್ಲಿ ಇದ್ವಿ ಒಂದು ಹದಿನಾರು ಜನ ನನ್ನ ಇಡೀ ಲೈಫಲ್ಲೂ ಅಂಥದ್ದೊಂದು ಇದನ್ನ ನೋಡಿಲ್ಲ ಅಂತಂದ್ರೆ ಒಂದು ಇಪ್ಪತ್ತೆರಡು ನಿಮಿಷ ಎಲ್ಲಾರು ಜೀವನ ಕೈಯಲ್ಲಿ ಇಟ್ಕೊಂಡು ಕೂತಿದ್ವಿ ಅಂದ್ರೆ ನಾವು ಅನ್ಕೊಂಡಿದ್ದು ಆದರೆ ಎಲ್ಲರೂ ನನಗೆ ತುಂಬಾ ಜನ ಫೋನ್ ಮಾಡ್ತಾಯಿದ್ರು ನೀ ಅದ್ರ ಬಗ್ಗೆ ಏನಾದರೂ ಒಂದು ನೀವು ಮಾತಾಡಿ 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 ಅಂತ ಬದುಕ್ ಬಂದಿದೀವಿ ಅನ್ನೋದೇ ಒಂದು ಖುಷಿ ವಿಚಾರ ಅದನ್ನ ತಗೊಂಡು ಮಾತಾಡ್ಕೊಂಡು ನನಗೆ ಅದನ್ನ ಮಾತಾಡೋದು ಇಷ್ಟ ಇರಲಿಲ್ಲ ಬಟ್ ಇವತ್ತು ನೀವು ಕೇಳಿದಿ ಕೇಳ್ತಾ ಇದೀನಿ ಆ ಇಪ್ಪತ್ತೆರಡು ನಿಮಿಷ ನಾವು ಅದ್ರೊಳಗಡೆ ಹೆಂಗ್ ಬದುಕಿದೀವಿ ಅನ್ನೋದು ನಿಮಿಷ ಇಪ್ಪತ್ತೆಂಟು ನಿಮಿಷನೋ ಏನೋ ಯಾಕೆಂದ್ರೆ ಇದ್ದಕ್ಕಿದ್ದಂಗೆ ಒಂದು ಒಂಬತ್ತು ಸಾವಿರ ಅಡಿ ಕೆಳಗಡೆ ಹೋಗುತ್ತೆ ಅದು ಒಂಥರ ಗಾಳಿಪಟ ಆಗ್ದಂಗೆ ಬ ಆರ್ತಾ ಇತ್ತು ಆ ಎಕ್ಸ್ಪೀರಿಯನ್ಸ್ನ ಹೇಳೋಕ್ಕೂ ಆಗಲ್ಲ ಒಂದೊಂದು ಸತಿ ನಮ್ಮೆಲ್ಲರೂ ಕಣ್ಣಲ್ಲೂ ನೀರಿತ್ತು ಅವತ್ತು ನನ್ನ ಪಕ್ಕದಲ್ಲಿ ಸ್ವಾಮಿ ಕೂತಿದ್ರು ಅವ್ರ ಪಕ್ಕದಲ್ಲಿ ಹೀರೋಯಿನ್ ಕೂತಿದ್ರು ನಾನು ಪಕ್ಕದಲ್ಲಿರೋರನ್ನ ನೋಡಿದ್ರೆ ಅವರೇನೋ ಧೈರ್ಯವಾಗಿದ್ದಾರೆ ಅಂತಂದರೆ ಯಾರೂ ಧೈರ್ಯವಾಗಿಲ್ಲ ಹೀರೋಯಿನ್ ಆಲ್ರೆಡಿ ಮೆಸೇಜ್ ಮಾಡಿದ್ಲು ಅವರಪ್ಪ ಅಮ್ಮನಿಗೆ ನಾವೆಲ್ಲರೂ ಸತ್ತೋಗ್ತಾ ಇದೀವಿ ಅಮ್ಮ ಅಪ್ಪ ನಾವೇನಾದರೂ ಕ ತಪ್ಪು ಮಾಡಿದ್ರೆ ನಮ್ಮನ್ನೆಲ್ಲ ಕ್ಷಮಿಸ್ಬಿಡಿ ಅಂತ ಅಂದ್ಬಿಟ್ಟು ಮೆಸೇಜು ಕೂಡ ಟೈಪ್ ಮಾಡಿ ಜೋರಾಗಿ ಹೇಳ್ತಾ ಇದ್ರೆ ನಮ್ಗೆ ಎಲ್ಲರ ಕಂಡಲ್ಲೂ ನೀರಿದೆ ನಮ್ಗೆಲ್ಲಾರ್ಗು ಜ್ಞಾಪಕ ಬಂದಿದ್ದೆನೆಂದ್ರೆ ನಮ್ಮ ಅಪ್ಪ ಅಮ್ಮ ನಮ್ಮ ನನ್ನ ಹೆಂಡ್ತಿ ನನ್ನ ಮಗು ಎಲ್ಲಾರ್ಗೂ ಪ್ರತಿಯೊಬ್ಬರು ಆ ಒಂದು ಇಪ್ಪತ್ತೆರಡು ನಿಮಿಷ ಹೆಂಗೆ ಅದರೊಳಗಡೆ ಕೂತಿದ್ದೀವಿ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ ಆ ದೇವರೇ ನಮ್ಮನ್ನು ಕಾಪಾಡಿರೋದು ಒಂದು ಪುನರ್ಜನ್ಮ ನಮ್ಗೆ ಎಲ್ಲಾರ್ದು ಆ ಫ್ಲೈಟ್ ಅಲ್ಲಿ ಇದ್ದವರಲ್ಲಿ ಯಾರ್ದು ಒಬ್ಬೊಂದು ಆಯುಸ್ ಗಟ್ಟಿಯಾಗಿತ್ತು ಅನ್ಸುತ್ತೆ ನಾವೆಲ್ಲ ಬದುಕೊಂಡಿದೀವಿ ನಿಮ್ ಮುಂದೆ ಕುತ್ಕೊಂಡು ಹೇಳ್ತಾ ಇದೀವಿ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು ನಿಮ್ಮೆಲ್ಲರ ಆರೈಕೆನೆ ಇವತ್ತು ನಾವೆಲ್ಲಾರು ಇರೋದಕ್ಕೆ ಒಂದು ಇದೆ ಅಂತ ಹೇಳ್ತೀವಿ